ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕಟೋರಿ ಬ್ಲೌಸ್ದು ಏನು ಫಾರ್ಟಿ ಟೂ ಎದೆ ಸುತ್ತಳತೆದು ಪೇಪರ್ ಕಟಿಂಗ್ ಮಾಡಿದ್ದೆ, ಅದನ್ನ ಇಟ್ಕೊಂಡು ಬಟ್ಟೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಲೈನಿಂಗ್, ಇದು ಬಂದು ಮೇನ್ ಫ್ಯಾಬ್ರಿಕ್. ನಾನು ಸ್ಲೀವ್ ಲೆಂತು ಕಡಿಮೆ ಇಡ್ತಾ ಇದ್ದೀನಿ, ಅಂದರೆ ನೀವು ಎಷ್ಟು ಬೇಕಾದ್ರೂ ಇಟ್ಕೊಳ್ಳಿ, ಅದರಲ್ಲಿ ಯಾವುದೇ ವ್ಯತ್ಯಾಸ ಇರಲ್ಲ. ಸ್ಲೀವ್ ಲೆಂತು ಜಾಸ್ತಿ ಇಟ್ಕೊಬೋದು, ಕಡಿಮೆ ಇಟ್ಕೊಬೋದು. ಆದರೆ ನಾನಿಲ್ಲಿ ಸ್ಲೀವ್ ಲೆಂತ್ ಕಡಿಮೆನೇ ಇಟ್ಕೊತಾ ಇದ್ದೀನಿ. ಓಕೆ, ಇದನ್ನು ನಾನು ಅಷ್ಟಾಗಿ ಯೂಸ್ ಮಾಡಲ್ಲ ಇರೋದ್ರಿಂದ. ಮತ್ತು ಇನ್ನೊಂದು ಹೇಳಬೇಕು, ಇದು ಫ್ಲವರ್ಸ್ ಈ ಥರ ಬಂದಿರೋದ್ರಿಂದ ಬಟ್ಟೆ ಶಾರ್ಟೇಜ್ ಬರುತ್ತೆ ಒಂದು ಮೀಟರ್ ಇದ್ದರೂ ಕೂಡ. ಹಂಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಉದ್ದ ಸ್ಲೀವ್ ಲೆಂತ್ ಕಡಿಮೆ ಇಟ್ಕೊತಾ ಇದ್ದೀನಿ. ನೋಡಿ, ಈ ಕಡೆ ತೊಗೊಬೇಕು. ಫ್ಲವರ್ಸ್ ಇದ್ದಾಗ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ತೊಗೊಬೇಕಾಗತ್ತೆ ನಾವು. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡಿದ್ದೀನಿ. ಫ್ಲವರ್ಸ್ ಏನು ಮೇಲ್ಗಡೆ ಇದೆಯೋ ಆ ಥರ ಬಂದಿದೆ. ಮತ್ತು ಎಡ್ಜಿದು ಕರೆಕ್ಟಾಗಿದೆ, ಏನೂ ಆ ಥರ ಪ್ರಾಬ್ಲಮ್ ಏನಿಲ್ಲ. ಸೊ ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ ನಾವು. ತೋಳು ಬಿಟ್ಟರು ಮಿಕ್ಕಿದ್ದೆಲ್ಲ ಏನು ನಮ್ಮದು ಪೇಪರ್ ಕಟಿಂಗು ಇದೆ. ಪೇಪರ್ ಕಟಿಂಗ್ ನಾನು ತೋಳನ್ನು ತೋರಿಸಿರ್ಲಿಲ್ಲ. ತೋಳು ಕಾಮನ್ ಆಗಿರುತ್ತೆ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇರಲ್ಲ, ಹಂಗಾಗಿ ತೋರಿಸಿರ್ಲಿಲ್ಲ ಅಷ್ಟೇ. ನೀವು ಏನೇ ಕಟ್ ಮಾಡಿ ಪ್ರೆಸ್ಸಿಂಗ್ ಮಾಡ್ಕೊಂಡು ಕಟ್ ಮಾಡಿ, ಅವಾಗೇನಾಗುತ್ತೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಸ್ಟಿಚಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗಾಯಿತು. ಈಗ ಇದನ್ನು ಇಟ್ಕೊಂಡಿದ್ದೀನಿ. ತೋಳನ್ನು ನಾನು ಫೋರ್ ಇಂಚಸ್ಗೆ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫೋರ್ ಇಂಚಸ್ಸು, ಒಂದು ಇಂಚು ಮಾರ್ಜಿನ್ಗೋಸ್ಕರ ಫೈವ್ ಇಂಚಸ್ಸನ್ನು ತೊಗೊತಾ ಇದ್ದೀನಿ ನೋಡಿ ಹಿಂಗೆ. ಮತ್ತು ಡೌನಿಂಗ್ ಬಂದು ನಾನಿಲ್ಲಿ ಟೂ ಆ್ಯಂಡ್ ಹಾಫ್ ಅಥವಾ ಎರಡು ಮುಕ್ಕಾಲು ಇಟ್ಕೊತಾ ಇದ್ದೀನಿ. ಅಷ್ಟೊಂದು ಯಾಕೆ ಅಂದರೆ ಸ್ವಲ್ಪ ಕ್ಯಾಪ್ ಸ್ಲೀವ್ಸ್ ಥರ ಬರಲಿ ಅನ್ನೋ ಕಾರಣಕ್ಕಷ್ಟೇ, ಇನ್ನೇನಿಲ್ಲ. ನೋಡಿ, ಈ ರೀತಿ ಇಟ್ಕೊತೀನಿ. ನನ್ನ ಇದು ಬಂದು ಕಂಕ್ಳು ರೌಂಡಿಂಗ್ ಬಂದು ಫುಲ್ ರೌಂಡಿಂಗ್ ಬಂದು ಹದಿನೇಳು ಹದಿನೆಂಟು ಇಂಚು, ಹದಿನೆಂಟು ಅಲ್ಲಿಗೆ ನನಗೆ ಎಂಟೂವರೆ ಬೇಕು. ಅಂದರೆ ಹದಿನೇಳು ಇಂಚು ನನ್ನ ಆರ್ಮೋಲ್ ಫುಲ್ಲು ರೌಂಡಿಂಗ್ ಬಂದು ಹದಿನೇಳು ಇಂಚು, ನಾನು ಎಂಟೂವರೆ ಇಟ್ಕೊತಾ ಇದ್ದೀನಿ. ಅದನ್ನು ಒಂದು ರೌಂಡಿಂಗ್ ಈ ಥರ ಕೊಡಿ ಅಷ್ಟೇ. ತುಂಬ ಚಿಕ್ಕದಾಗಿರೋದ್ರಿಂದ ಈ ರೀತಿ ಕೊಟ್ಕೊಂಡ್ರೆ ಓಕೆ. ಈಗ ಇದನ್ನು ಕಟ್ ಮಾಡೋಣ. ನೋಡ್ತಾ ಇರ್ಬೋದು, ಈಗ ನಮ್ಮದು ತೋಳು ಕಟಿಂಗ್ ಆಯಿತು, ತೋಳು ಕಟಿಂಗ್ ಆಯಿತು. ಇದಕ್ಕೆ ಬಟ್ಟೆ ಶಾರ್ಟೇಜ್ ಬಂದರೆ ಹಾಕ್ಕೊಳ್ಳೋಣ. ಇದು ಅಗಲ ನೋಡ್ಕೊತಾ ಇದ್ದೀನಿ, ಕರೆಕ್ಟಾಗಿ ಬ್ಯಾಕ್ ಪಾರ್ಟಿಗೆ ಸರಿ ಹೋಗುತ್ತಾ ಅಂತ ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಇದನ್ನು ನಾನು ಉಲ್ಟಾ ತಿರುಗಿಸಿ ಇಟ್ಕೊತೀನಿ. ಇಲ್ಲಿ ಏನಕ್ಕೆ ಅಂತಂದರೆ ಇಲ್ಲಿ ಫ್ಲವರ್ಸ್ ನೋಡ್ತಾ ಇರ್ಬೋದು, ಈ ರೀತಿನೇ ಬರೋದ್ರಿಂದ ನಾವು ಹಿಂಗೆ ಕಟಿಂಗ್ ಮಾಡ್ಕೊಬೇಕು. ಆ ಸೈಡ್ ಸಿಗ್ತಾ ಐತೆ. ನಾನಿಲ್ಲಿ ಏನು ಲೈನಿಂಗ್ ಇದೆಯೋ ಅದರ ಅಳತೆಗೆ ಇಲ್ಲಿ ಇಟ್ಬಿಟ್ಟು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಏನು ಅಳತೆ ಪೇಪರ್ ಇದೆಯೋ ಅದಕ್ಕೆ ತಕ್ಕಂತಲೇ ಕಟ್ ಮಾಡ್ಕೊಬೇಕು, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ.
ನೋಡಿ, ಇಲ್ಲಿ ಏನು ಮಾರ್ಕಿಂಗ್ ಮಾಡಿದ್ದೀನೋ ನೀಟಾಗಿ ಅಷ್ಟನ್ನು ಕಟ್ ಮಾಡ್ಕೊಂಬಿಡೋಣ. ನಾನು ಏನು ಡಿಸೈನ್ ಮಾಡ್ತಾ ಇಲ್ಲ. ಇನ್ನೊಂದ್ಸಲ ಚೆಕ್ ಮಾಡಬೇಡ ಮಾಡಿಬಿಡೋಣ. ಇಲ್ಲಿ ಮಾರ್ಜಿನ್ ಸೇರೆ ನಾವು ಕಟ್ ಮಾಡ್ಕೊಂಡಿದ್ದೀವಿ. ಮಾರ್ಜಿನ್ ಬಂದು ಇಲ್ಲಿಗೆ ಬರುತ್ತೆ friends. Margin two inches margin ಇಲ್ಲಿಗೆ ಬರುತ್ತೆ. ಈಗ ನೋಡಿ, ಬ್ಯಾಕ್ ಪಾರ್ಟ್ ನೀಟಾಗಿ ಕಟ್ ಮಾಡಿಕೊಂಡೆ. ನೀವು ಟ್ರೇಸಿಂಗ್ ಪೇಪರ್ ತಗೊಂಡೋಗ್ಲೂ ಕೂಡ ಸೇಮ್ ಮೆಥಡನ್ನು ಫಾಲೋ ಮಾಡಿ. ಈ ಥರ ಹಿಂಗೆ ಎರಡು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಇಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಅಥವಾ ಸ್ಲೀವ್ ತಗೊಂಡಿದ್ರು ಅಷ್ಟೇ ಸೇಮ್ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಆರಾಮಾಗಿ ನಿಮಗೆ ಬರುತ್ತೆ. ಇಲ್ಲೂ ಅಷ್ಟೇನೆ ಸೇಮೇ ತಗೊಬೇಕು, ಯಾವುದೇ ಚೇಂಜಸ್ ಇರಲ್ಲ ಫ್ರೆಂಡ್ಸ್. ಯಾಕಂದರೆ ಹೂವು ಈ ಥರ ಬಂದಿರೋದ್ರಿಂದ ಈ ಥರನೇ ತಗೊಬೇಕು. ನಾನು ಇದು ಮೇಲ್ಗಡೆ ಪಾರ್ಟನ್ನು ತೆಗೆದುಬಿಡ್ತೀನಿ, ಯಾಕಂದರೆ ಲೈನಿಂಗ್ ಮಾತ್ರನೇ ಕಟ್ ಮಾಡ್ತೀನಿ, ಮೇನ್ ಫ್ಯಾಬ್ರಿಕನ್ನು ಆಮೇಲೆ ಇಟ್ಕೊಂಡು ನೋಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಇವೆರಡೇ ಪೀಸ್ ಅಲ್ವಾ ನಾವು ಕಟ್ ಮಾಡ್ಕೊಬೇಕಾಗಿರೋದು, ಮಾಡ್ಕೊಳ್ಳೋಣ. Okay done. ಆಮೇಲೆ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಅದು ಸಿಗ್ತಾ ಇಲ್ಲ, ಆಮೇಲೆ ಮಾಡೋಣ. ನೋಡಿ, ಹಿಂಗೆ ಇಟ್ಕೊಳ್ಳಿ ನೀಟಾಗಿ. ಇದು ಎಷ್ಟಿದೆಯೋ ಅಷ್ಟನ್ನೇ ನೀಟಾಗಿ ಇಟ್ಕೊಳ್ಳಿ. ಇಲ್ಲಿ ಯಾವುದೇ ನಾವು ಇದಕ್ಕೆ ಯಾವುದೇ ಇದನ್ನು ತಗೊಳಂಗಿಲ್ಲ. ಮಾರ್ಜಿನ್ ನೋಡಿ, ಇಲ್ಲಿ ಹಿಂಗೆ ಇಟ್ಬಿಟ್ಟು ನೀವು ನೀಟಾಗಿ ನೋಡಿ, ಇಲ್ಲಿ ನಾವು ಎಕ್ಸ್ಟ್ರಾ ಇಲ್ಲಿ ಯಾವುದೇ ಇದು ಮಾಡೋಂಗಿಲ್ಲ, ಮಾರ್ಜಿನ್ ಎಲ್ಲ ತಗೊಳಂಗಿಲ್ಲ. ಇಲ್ಲಿ ಸೇಮ್ ಏನಿದೆಯೋ ಅದನ್ನೇ ನೀಟಾಗಿ ಕಟ್ ಮಾಡ್ಕೊಬೇಕು ನೋಡಿ ಈ ಥರ. ಇಲ್ಲಿ ಏನು ಮಾಡಬೇಕಾಗುತ್ತೆ ನೀವು ಕಟಿಂಗ್, ಇದು ಯಾವುದೇ ಚೇಂಜಸ್ ಇರಲ್ಲ, ಇದು ಸೇಮ್ ಇರುತ್ತೆ, ಇಲ್ಲೂ ಕೂಡ ಸೇಮ್ ಇರುತ್ತೆ. ಆದರೆ ಆದರೆ ನೋಡಿ ಇಲ್ಲಿ ನೀವು ಏನು ಹಿಂಗೆ ಇಟ್ಕೊಂಡಿರ್ತೀರಾ, ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ಗೆ ಅಂತ ತೆಗೆದುಕೊಳ್ಳಿ. ನೋಡಿ ಇಲ್ಲಿ ಮಾರ್ಜಿನ್ಗೆ ಹಾಫ್ ಇಂಚ್ ನೋಡಿ ಈ ರೀತಿ ತಗೊಳ್ಳಿ, ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ, ಯಾವುದೇ ಚೇಂಜಸ್ ಬೇಡ. ನೋಡಿ ಹಿಂಗೆ ಇಟ್ಕೊಂಡು ಇದನ್ನು ಮಾರ್ಜಿನ್ಗೆ ಅಂತ ತೆಗೆದುಕೊಳ್ಳಿ, ಸರಿನಾ? ಇಲ್ಲಿ ಇಷ್ಟು, ಇಲ್ಲಿ ಮಾತ್ರ ಮಾರ್ಜಿನ್ಗೆ ನಾವು ತಗೊಬೇಕು, ಇನ್ನೆಲ್ಲೂ ಏನು ತಗೊಬಾರ್ದು ಈ ಪೀಸಲ್ಲಿ. ನೋಡಿ ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಮತ್ತು ಆರ್ಮೋಲಲ್ಲಿ ಒಂದು ಸ್ವಲ್ಪ ಹಿಂಗೆ ಕಟ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಏನು ಮಾಡಿ ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊಳ್ಳಿ, ತುಂಬ ಒಳಿಕೆಲ್ಲ ಹೋಗ್ಬೇಡಿ. ಇದು ತುಂಬ ಒಳಿಕೆಲ್ಲ ಬರಬಾರ್ದು ಆರ್ಮೋಲ್ ರೌಂಡಿಂಗ್ ಇದಕ್ಕೆ Kotori ಬ್ಲೌಸ್ಗೆ ಬರಬಾರ್ದು ತುಂಬ ಒಳಿಕೆಲ್ಲ. ಇನ್ನೊಂದ್ಸಲ ಚೆಕ್ ಮಾಡ್ತೀನಿ ನಾನು, ಯಾಕಂದರೆ ಕಡಿಮೆ ಜಾಸ್ತಿ ಆಗಬಾರ್ದಲ್ವ, ಹಂಗಾಗಿ ಇದು Kotori ಆಗಿರೋದ್ರಿಂದ ನೋಡಿ ಹಿಂಗೆ ಬಂತು. ಇಲ್ಲಿ ಬಂದು ನಾನು ಸ್ವಲ್ಪ ಮೇಲ್ಗಡೆಯಿಂದ ಮಾಡ್ಕೊತೀನಿ ಈ ಥರ. ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇರಲ್ಲ. ಇದು ಹಿಂಗೆ ಕೊಟ್ಕೊಳ್ಳಿ. ನಾವು ಆಲ್ರೆಡಿ ಮಾರ್ಜಿನ್ಗೆ ಅಂತ ಬಿಟ್ಕೊಂಡಿದ್ದೀವಿ ಇದ್ರೊಳಗೆ. ಇಲ್ಲಿ ಮಾತ್ರನೇ ನೀವೇನು ಮಾಡಬೇಕು, ಮಾರ್ಜಿನ್ಗೆ ಅಂತ ಒಂದು ನಾನು ಒಂದು ಸ್ವಲ್ಪ ಜಾಸ್ತಿ ನಂಗೆ ಮಾಡಿದ್ನಲ್ಲ ಹಂಗಾಗಿ ನೋಡಿ ಪೇಪರ್ ಇಟ್ಟು ತೋರಿಸ್ತೀನಿ ನಾನು ಈ ಪಾರ್ಟಲ್ಲಿ. ನೋಡಿ ಇವಾಗ ಇದು ಒಂದು ಸ್ವಲ್ಪ ಜಾಸ್ತಿ ಅನಿಸ್ತು, ಹಂಗೆ ಇರಬೇಕು. ನಾವು ಸ್ಟಿಚ್ ಮಾಡಿದಾಗ ಕಡಿಮೆ ಆಗುತ್ತೆ. ಆದರೆ ಪೇಪರಲ್ಲಿ ನೋಡ್ತಾ ಇರ್ಬೋದು ನೋಡಿ, ನನಗೇನು ಮಾಡಿಕೊಂಡೆ ನೋಡಿ, ಹಿಂಗೆ ಮಾಡ್ಕೊಂಡಿದ್ದೀನಲ್ವ, ಇಲ್ಲಿ ಒಂದು ಸ್ವಲ್ಪ ಏನಿತ್ತು ಒಳಗಡೆಗೆ ಅದನ್ನೊಂದು ಸ್ವಲ್ಪ ಹಿಂಗೆ ಕ್ರಾಸಾಗಿ ತಗೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಕರೆಕ್ಟಾಗಿ ನಾನು ಹಾಫ್ ಇಂಚ್ ಏನು ಮಾರ್ಕ್ ಮಾಡಿದ್ವಿ, ಇಲ್ಲಿ ಮಾರ್ಜಿನ್ಗೆ ಏನ್ಬಿಟ್ಟು half inch extra, half inch ಅಲ್ಲ, ಏನು ಸ್ಟಿಚಿಂಗಿಗೆ ನಾವು ಹಾಕ್ಕೊತೀವಿ ಅಷ್ಟು ಮಾತ್ರನೇ ಎಕ್ಸ್ಟ್ರಾ ಇಲ್ಲಿ ತೊಗೊಬೇಕು. ನಾವು Kotori blouse ಪೇಪರ್ ಕಟಿಂಗ್ ಏನು ಮಾಡ್ತೀವಿ ಅಲ್ಲಿ ತೊಗೊಬೇಕಾಗುತ್ತೆ. ನೋಡಿ ಇಷ್ಟೇ. ಇದು ಬಂದು ಇದು ಈ ಪಾರ್ಟ್ ಆಯಿತು. ಈಗ ನೆಕ್ಸ್ಟ್ ಪಾರ್ಟು ಇನ್ನೊಂದೇ ಪಾರ್ಟ್ ಇರೋದು, ಆ ಪಾರ್ಟನ್ನು ನಾವು ಕಟ್ ಮಾಡ್ಕೊಂಬಿಡೋಣ. ಇದೊಂದು ಪಾರ್ಟ್ ಐತೆ, ಈ ಪಾರ್ಟನ್ನು ಕೂಡ ನಾವು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನಾನು ಇದ್ರೊಳಗೆ ಯಾವುದೇ ಎಕ್ಸ್ಟ್ರಾ ಅಂತ ಏನು ತೊಗೊಳಲ್ಲ, ಸೇಮ್ ಏನಿರುತ್ತೋ ಅದೇ ಪೀಸನ್ನು ಕಟ್ ಮಾಡ್ಕೊತೀನಿ ನಾನು.
ಮತ್ತು ಹೇಳ್ತಾ ಇದ್ದೆ, ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ, ಈ ಪೀಸನ್ನು ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ ಅಂತ. ಇದು ಬಂದು ಸ್ಟ್ರೈಟ್ ಪೀಸ್ ಐತಲ್ವಾ, ಸ್ಟ್ರೈಟ್ ಪೀಸ್, ಇದು ಬಂದು ಸ್ಟ್ರೈಟ್ ಪೀಸ್ ಐತೆ. ಇದನ್ನು ನೀವು ಕ್ರಾಸಾಗಿ ಹಿಂಗೆ ಇಟ್ಕೊಳ್ಳಿ, ಕ್ರಾಸಾಗಿ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮ್ಮ ಕಟೋರಿ ಏನಿದೆ ಅದು ತುಂಬ ಚೆನ್ನಾಗಿ ಫಿಟ್ಟಿಂಗ್ ಅಂತ ಬರುತ್ತೆ. ನೋಡಿ, ಇದನ್ನು ಕ್ರಾಸಾಗಿ ಇಟ್ಕೊತಾ ಇದ್ದೀನಿ. ಪೀಸನ್ನು ಕ್ರಾಸಾಗಿ ಇಟ್ಕೊಳ್ಳಿ, ಬಟ್ಟೆ ಸ್ಟ್ರೈಟ್ ಆಗಿರಲಿ, ಪೀಸನ್ನೇ ಕ್ರಾಸಾಗಿ ಇಟ್ಕೊಂಬಿಡಿ. ಅವಾಗ ಏನಾಗುತ್ತೆ, ಇಲ್ಲಾಂದರೆ ಹಿಂಗೆ ಬೇಕಾದ್ರೂ ನೀವು ಕಟ್ ಮಾಡ್ಬೋದು. ಹಿಂಗೆ ಮಾಡಿದಾಗ ನನಗೆ ಇಲ್ಲಿ ಬಟ್ಟೆ ಶಾರ್ಟೇಜ್ ಬರ್ತಾ ಐತೆ. ಬೇರೆ ಎಲ್ಲನ ನೋಡೋಣವಾ, ಇಲ್ಲಿ ಇಲ್ಲೂ ಶಾರ್ಟೇಜ್ ಬರ್ತೈತೆ ನೋಡಿ. ಇಲ್ಲಿ ನನಗೆ ಎಲ್ಲಿ ಸಿಗುತ್ತೋ ಅಲ್ಲಿ ನೋಡ್ತೀನಿ ನಾನು. ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಶಾರ್ಟೇಜ್ ಬರ್ತಾ ಐತೆ. ನೀವು ಬಟ್ಟೆನ ಕ್ರಾಸಾಗಿ, ಒಟ್ಟಿನಲ್ಲಿ ಬಟ್ಟೆ ಏನಿದೆ ಅದು ಕ್ರಾಸಾಗಿ ನಮಗೆ ಸಿಗಬೇಕು. ಇನ್ನು ಬೆಲ್ಟ್ ಪಟ್ಟಿಗೆಲ್ಲ ಕಟ್ ಮಾಡ್ಕೊಬೇಕು. ನನ್ನ ಪ್ರಕಾರ ಇಲ್ಲಿ ಓಕೆ ಫ್ರೆಂಡ್ಸ್, ಇಲ್ಲಿ ಸಿಗುತ್ತಲ್ಲ, ಇದರೊಳಗೆ ನಾನು ತೊಗೊತೀನಿ. ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿ ಕ್ರಾಸಾಗೆ ಸಿಗುತ್ತೆ ನಮಗೆ. ಇದೇನಿದೆ ಅದು ನೋಡಿ, ಇದು ಸ್ಟ್ರೈಟಾಗಿ ಇಟ್ಕೊಳ್ಳಿ. ಸ್ಟ್ರೈಟಾಗಿರಲಿ, ಬಟ್ಟೆ ಸ್ಟ್ರೈಟಾಗಿರಲಿ. ನಾವೇನು ಕಟ್ ಮಾಡ್ಕೊಂಡಿರ್ತೀವಿ ಆ ಪೀಸನ್ನು ನಾವೇನು ಮಾಡ್ತೀವಿ, ಕ್ರಾಸಾಗಿ ಇಟ್ಕೊಂಡಾಗ ನೋಡಿ ಹಿಂಗೆ ಹಿಂಗೆ ಬರ್ತಾ ಇಲ್ಲ, ನಾನು ಹಿಂಗೆ ತೊಗೊತೀನಿ. ಹೆಂಗೆ ತಗೊಂಡ್ರು ನಿಮ್ಗೇನು ತೊಂದರೆ ಇಲ್ಲ ಫ್ರೆಂಡ್ಸ್. ನೋಡಿ, ಆದಷ್ಟು ಕ್ರಾಸಾಗಿ ಇಟ್ಕೊಬೇಕು. ಎಲ್ಲಿಟ್ಕೊಂಡಿದ್ದೆ ಅಂತಲೇ ಗೊತ್ತು. ನೋಡಿ ಫ್ರೆಂಡ್ಸ್, ನಾನು ಇಟ್ಕೊಂಡೆ. ಇಲ್ಲಿ ದೊಡ್ಡ ಪೀಸ್ಗಳು ಎರಡು ಇರೋದನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಏನು ಈ ಥರ ಎಳೆದ್ರೆ ಇದು ಈ ಥರ ಹಿಂಗೆ ರಬ್ಬರ್ ಬಂದಂಗೆ ಬರಬೇಕು. ಆ ಕಡೆ ನೀವೇನು ಮಾಡಬೇಕು, ಇಟ್ಕೊಬೇಕಾಗತ್ತೆ ಈ ಪೀಸನ್ನು. ತುಂಬ ಕೇರ್ಫುಲ್ಲಾಗಿ ಇಟ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಎಲ್ಲ ಹತ್ರನೂ ಸಿಗ್ತಾ ಐತೆ, ಒಂದ್ಸಲ ಚೆಕ್ ಮಾಡಿ. ಓಕೆ, ಸಿಗ್ತಾ ಐತೆ. ಈ ಪೇಪರನ್ನು ನೀಟಾಗಿ ನೋಡಿಕೊಂಡು ನಾನು ಈಗ ಮಾರ್ಕಿಂಗನ್ನು ಹಾಕ್ಕೊತೀನಿ. ಅದೇ ಹೇಳಿದ್ದು ನಾನು, ಈ ಇದನ್ನು ಕ್ರಾಸಲ್ಲಿ ಹಾಕ್ಕೊಳ್ಳಿ ಅಂತ ಹೇಳಿದ್ನಲ್ಲ. ಈ ಪೀಸನ್ನು ಈ ಪೀಸನ್ನು ನೀವು ಕ್ರಾಸಾಗಿ ಇಟ್ಕೊಳ್ಳಿ, ಬಟ್ಟೆ ಸ್ಟ್ರೈಟಾಗಿರಲಿ, ಅವಾಗ ನಮಗೆ ಕ್ರಾಸಾಗೇ ಬರುತ್ತೆ. ನೋಡಿ, ಹಿಂಗೆ ಇಟ್ಕೊಬೋದು, ಇಲ್ಲ ಅಂದರೆ ಹಿಂಗೆ ಇಟ್ಕೊಬೋದು. ಹೆಂಗೆ ಬೇಕಾದರೂ ನೀವು ಇಟ್ಕೊಂಡು, ಸಾರಿ ಹಿಂಗೆ ಬರೋದು, ಇಲ್ಲಿ ಸಿಗಲ್ಲ ನನಗೆ. ಓಕೆ, ಇಲ್ಲಿ ನಾನು ಯಾವುದನ್ನು ಕೂಡ ಎಕ್ಸ್ಟ್ರಾ ತಗೊತಾ ಇಲ್ಲ ಫ್ರೆಂಡ್ಸ್. ಈ ಪೀಸಲ್ಲಿ ನಾವು ಆಲ್ಮೋಸ್ಟ್ ತಗೊಂಡಿರ್ತೀವಿ, ಹಂಗಾಗಿ ನಾನು ಯಾವುದನ್ನು ಕೂಡ ಜಾಸ್ತಿ ಅಂತ ತಗೊತಾ ಇಲ್ಲ. ನೋಡಿ, ಈ ಪೀಸು ನೋಡ್ತಾ ಇರ್ಬೋದು, ಕ್ರಾಸಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ನಾವು ಬೆಲ್ಟ್ ಪಟ್ಟಿ ಮತ್ತು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಅಷ್ಟಾದರೆ ಓಕೆ, ಎಲ್ಲನೂ ನಮಗೆ ಸಿಕ್ತಂಗಾಯಿತು. ಇದನ್ನು ನೀವು ಕ್ರಾಸಲ್ಲೇ ಕಟ್ ಮಾಡ್ಕೊಬೇಕು. ಸ್ಟ್ರೈಟ್ ಕಟ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಇದು ಬರಲ್ಲ. ನೋಡಿ ಆಯ್ತು. ನೋಡಿ, ಯಾವ ಕಡೆಯಿಂದ ಎಳೆದ್ರೂ ಕೂಡ ಕ್ರಾಸ್ ಆಗಿರೋದ್ರಿಂದ ಆ ರೀತಿ ಬರ್ತೈತೆ. ಈಗ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಇದೇ ಬಟ್ಟೆ ಫ್ರೆಂಡ್ಸ್, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗಾಗಿರ್ಬೋದು, ಬೆಲ್ಟ್ ಪಟ್ಟಿಗಾಗಿರ್ಬೋದು, ಇದೇ ಒಂದು ಮೀಟರ್ ನೀವು ತಗೊಂಡಾಗ ಆರಾಮಾಗಿ ಸಿಗುತ್ತೆ, ತೊಂದರೆ ಏನಿಲ್ಲ. ಬೆಲ್ಟ್ ಪಟ್ಟಿ ಬಂದು ನಾರ್ಮಲ್ಲಾಗಿ ಏನು ಬೆಲ್ಟ್ ಪಟ್ಟಿ ಇರುತ್ತೋ ಅದನ್ನೇ ತಗೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ತೆಗೆದುಕೊಂಡ್ರು ಓಕೆ ಫ್ರೆಂಡ್ಸ್, ತೊಂದರೆ ಏನಿಲ್ಲ. ಬೆಲ್ಟ್ ಪಟ್ಟಿ ಇಲ್ಲಿಗೆ ನನಗೆ ಸಿಗ್ತಾ ಇದೆ. ಸಾಮಾನ್ಯ ಒಂದು ಸ್ವಲ್ಪ ಏನಾಗುತ್ತೆ, ಬೆಲ್ಟ್ ಪಟ್ಟಿ ಒಂದು ಸ್ವಲ್ಪ ಸ್ಟ್ರೈಟ್ ಅನ್ನೋ ಥರನೇ ತಗೊಳ್ಳಿ. ಇದಕ್ಕೆ ಇಷ್ಟು ಸಾಕಾಗುತ್ತೆ. ಕಟೋರಿ ಬ್ಲೌಸ್ಗೆ ಜಾಸ್ತಿ ಎಲ್ಲ ಇದು ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ಟ್ರೈಟ್ ಅನ್ನೋ ಥರನೇ ತೆಗೆದುಕೊಳ್ಳಿ. ನೋಡಿ, ಬೆಲ್ಟ್ ಪಟ್ಟಿ ಸಹ ನನಗೆ ಸಿಕ್ತು. ನೋಡಿ, ಬೆಲ್ಟ್ ಪಟ್ಟಿ ಸಿಕ್ತು, ಎರಡು ಬೆಲ್ಟ್ ಪಟ್ಟಿ ಸಿಕ್ತು. ಇನ್ನೂ ಬೇಕಾದರೆ ಇನ್ನೂ ಒಂದು ಬೆಲ್ಟ್ ಪಟ್ಟಿ ಇದರೊಳಗೆ ಸಿಗುತ್ತೆ ಫ್ರೆಂಡ್ಸ್. ಇದೇ ಬಟ್ಟೆ ನಾನು ತೊಗೊಬೋದು. ಸಿಂಗಲ್ ಪಟ್ಟಿಗೆ ಇದು ಬಂದು ಸಿಂಗಲ್ ಪಟ್ಟಿ. ಸಲ ಹಿಂಗೆ ಪ್ರೆಸ್ ಮಾಡಿ ಇಟ್ಬಿಡಿ ಸಿಂಗಲ್ ಪಟ್ಟಿ.
ನಾನು ಯಾವುದೇ ಡಿಸೈನ್ ಮಾಡ್ತಾ ಇಲ್ಲ, ಅಬ್ಸರ್ವ್ ಮಾಡಿರ್ಬೋದು. ನೋಡಿ, ಇನ್ನೊಂದು ಬೆಲ್ಟ್ ಪಟ್ಟಿ ಕೂಡ ನನಗೆ ಸಿಗ್ತಾ ಇತ್ತು ಇಲ್ಲಿ. ಏನು ಎರಡು ಲೇಯರು ಬೆಲ್ಟ್ ಪಟ್ಟಿ ಬೇಕಾಗಿತ್ತು ಅದು ಸಿಕ್ತು. ಮತ್ತು ಏನು ಡಬಲ್ ಪಟ್ಟಿ ಬೇಕಾಗಿತ್ತು, ಡಬಲ್ ಪಟ್ಟಿ ಒಳಗೆ ನಾನು ಕಡಿಮೆ ಹಾಕ್ತೀನಿ, ಅಂದರೆ ಲೆಂತ್ ನೋಡಿ. ಡಬಲ್ ಡಬಲ್ ಪಟ್ಟಿಗೂ ಸಿಕ್ತು, ಡಬಲ್ ಪಟ್ಟಿ ಮತ್ತು ಬೆಡ್ ಪಟ್ಟಿ ಆಯಿತು. ಮತ್ತು ಇದೆಲ್ಲ ಏನು ತೋಳಿಗೆ ಬಟ್ಟೆ ಕೊಡಬೇಕು ಅಂದರೆ ಆರಾಮಾಗಿ ಇದ್ರಲ್ಲಿ ಕೊಟ್ಕೊಬೋದು. ಇಷ್ಟೇ ಫ್ರೆಂಡ್ಸ್, ಯಾವ ರೀತಿ ಯಾವುದ್ರಲ್ಲಿ ಎಕ್ಸ್ಟ್ರಾ ತೊಗೊಬೇಕು ಅಂತ ತೋರಿಸ್ತೆ ನಾನು. ತೋಳಿಗೆ ಪೈ ನೋಡಿ, ಈ ಬಟ್ಟೆ ಮೇನ್ ಫ್ಯಾಬ್ರಿಕ್ ಇದೆ, ಲೈನಿಂಗ್ ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಕೊಬೇಕು, ಸಾಲುತ್ತೆ ಫ್ರೆಂಡ್ಸ್. ಅದರೊಳಗೆ ಯಾವುದನ್ನು ಕೊಟ್ಕೊಳ್ಳೋಣ. ಮತ್ತು ಇಲ್ಲಿ ನೋಡಿ ಇದೆ, ಇದು ನಾನು ಯಾವುದನ್ನು ಕೂಡ ವೇಸ್ಟ್ ಮಾಡಲ್ಲ, ಇದಂಗೆ ಇಟ್ಟಿರ್ತೀನಿ. ಇದೊಂದು ಪೀಸ್ ಇದೆ. ಈಗ ನಾವು ಇದನ್ನ ಇಟ್ಬಿಟ್ಟು ಹೆಂಗೆ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಪೀಸ್ಗಳನ್ನು ಇಟ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸೋಣ. ಬ್ಯಾಕ್ ಪಾರ್ಟು ಆಲ್ರೆಡಿ ರೆಡಿಯಾಗಿದೆ, ಅದೇನು ಇದಿಲ್ಲ. ಈಗ ಫ್ರಂಟ್ ಪಾರ್ಟಲ್ಲಿ ನಾವೇನು ಮಾಡೋಣ, ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ. ಮೇಯ್ನ್ ಏನಪ್ಪ ಅಂದರೆ ಫ್ಲವರ್ ಫ್ಲವರ್ ನೋಡ್ಕೊಬೇಕಲ್ವಾ, ಹಂಗಾಗಿ ಇಟ್ಕೊತಾ ಇದ್ದೀನಿ ಇಲ್ಲಿ. ಎರಡೂ ಸೈಡಲ್ಲೂ ಕೂಡ ಸೇಮ್ ಸೇಮ್ ಫ್ಲವರ್ ಥರ ನೋಡಿ, ಎರಡು ಸೇಮ್ ಒಂದೇ ಕಡೆ ಬರೋ ಥರ ನೋಡ್ಕೊಂಡಿದ್ದೀನಿ. ಇದೇನು ಫ್ರಂಟ್ ಪಾರ್ಟ್ ಇದೆಯೋ ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಕಟ್ ಮಾಡ್ಕೊಳ್ಳೋಣ, ಏನು ತೊಂದರೆ ಇಲ್ಲ. ಫ್ರಂಟ್ ಪಾರ್ಟಲ್ಲಿ ನೆಕ್ ಸಿಗಲೇಬೇಕು ಅಂತ ಏನಿಲ್ಲ, ಹಿಂಗೆ ಕಟ್ ಮಾಡ್ಕೊಬೋದು.
ಟೋಟಲ್ ಆಗಿ ನಮಗೆ ಬಟ್ಟೆ ಸಿಗಬೇಕು ಅಷ್ಟೇ. ಇಲ್ಲಿ ಸೇಮ್ ಕಟ್ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತ್ ಒಂಚೂರು ಜಾಸ್ತಿ ಹೆಚ್ಚು ಕಡಿಮೆ ಕಟ್ ಮಾಡ್ಕೊಂಡ್ರು ಏನೂ ತೊಂದರೆ ಆಗಲ್ಲ. ನಾವು ಲೈನಿಂಗನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ನೋಡಿ ಈ ರೀತಿ ನೆಕ್ಕನ್ನು ಕಟ್ ಮಾಡ್ಕೊಳ್ಳಿ. ಇದನ್ನು ಅಕಸ್ಮಾತ್ ಆಮೇಲೆ ಟ್ರಿಮ್ ಮಾಡ್ಕೊಬೋದು. ಈಗ ನೋಡಿ ನಮ್ಮದು ಇದು ಮೇ ಬ ಇದ್ರ ಪಾರ್ಟ್ ಸಿಕ್ತು. ಈಗ ನಾವು ಮೇಯ್ನ್ ಇದ್ರ ಪಾರ್ಟ್ಗೆ ಇದು ಅಷ್ಟೇ ಕ್ರಾಸಾಗಿ ಇಟ್ಕೊಬೇಕಾಗತ್ತೆ ಫ್ರೆಂಡ್ಸ್. ನಾನಿಲ್ಲಿ ಇಲ್ಲಿ ತೊಗೊತೀನಿ, ಈ ಈ ಪಾರ್ಟಲ್ಲಿ ನಾನು ಇಟ್ಕೊತೀನಿ. ಈ ಬಟ್ಟೆನೂ ಕೂಡ ಕ್ರಾಸಾಗೆ ಇಟ್ಕೊಬೇಕು ನೋಡಿ, ಹಿಂಗೆ ಇಟ್ಕೊಬೇಕು. ಎರಡನ್ನೂ ಕೂಡ ಕ್ರಾಸಾಗಿ ನೆಕ್ ಬಂದು ನಂದು ಇದು, ಸಾರಿ ನನಗೆ ಕನ್ಫ್ಯೂಸ್ ಆಗ್ತಾೈತೆ. ಇದು ಬಂದು ನೆಕ್ಕು, ಇದು ಬಂದು ನೆಕ್ಕು, ಇದು ಬಂದು ಏನು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀವೋ ಅದು, ಇದು ಬಂದು ಕೆಳಗಡೆ ಪಾರ್ಟ್ ನೋಡಿ. ಕ್ರಾಸಾಗಿ ನಾನು ಈ ಪೀಸನ್ನು ಕೂಡ ನೋಡಿ ಇಷ್ಟು ಕ್ರಾಸಾಗಿ ಇಟ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಕ್ರಾಸಾಗಿ ಬೇಕಾ ನೀವು ಆರಾಮಾಗಿ ಇಟ್ಕೊಳ್ಳಿ, ಈ ಥರ ಇಟ್ಕೊಳ್ಳಿ. ಕ್ರಾಸಾಗಿ ಇಟ್ಕೊಂಡಾಗಲೇ ನಮ್ಮದು ಈ ಕಪ್ಸ್ ಏನಿದೆ ಅದು ಚೆನ್ನಾಗಿ ಬರೋದು. ಬಟ್ಟೆನಲ್ಲಿ ಕ್ರಾಸಾಗಿ ಇಟ್ಕೊಳ್ಳಿ ನೋಡಿ. ಇದರೊಳಗೆ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಆಗಿರ್ಬೋದು, ಡೋರಿ ಆಗಿರ್ಬೋದು, ಬೆಲ್ಟ್ ಪಟ್ಟಿ ಆಗಿರ್ಬೋದು, ಎಲ್ಲವನ್ನು ಕೂಡ ನಾವು ಅದರೊಳಗೆ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಸ್ವಲ್ಪ ಎಕ್ಸ್ಟ್ರಾ ತಗೊಂಡ್ರೂ ಪರವಾಗಿಲ್ಲ, ಆಮೇಲೆ ಕಟ್ ಮಾಡಿಕೊಂಡು ತೆಗಿಬೋದು ನೋಡಿ. ನಾನು ನಿಧಾನಕ್ಕೆ ತೋರಿಸಿದ್ದೀನಿ, ಇದ್ರ ಸ್ಟಿಚಿಂಗು ಅಷ್ಟೇ ನಿಧಾನಕ್ಕೆ ತೋರಿಸ್ತೀನಿ, ಯಾಕಂದರೆ ಆಮೇಲೆ ಅರ್ಥ ಆಗಲಿಲ್ಲ ಅನ್ಬಾರ್ದಲ್ವ. ಹಂಗಾಗಿ ನೋಡಿ ಟೂ ಪೀಸಸ್ ಏನಿತ್ತು ಇದು, ಇದನ್ನು ಲೈನಿಂಗು ಕ್ರಾಸಾಗಿ ತೆಗೆದುಕೊಳ್ಳಿ. ಇದು ಸ್ಟ್ರೈಟೇ ತೊಗೊಬೇಕು. ಇದು ಬೆಲ್ಟ್ ಪಟ್ಟಿ, ಇದು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿಗೆ. ಈಗ ನಾವು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಫುಲ್ ಎಲ್ಲ ಬ್ಲೌಸು ನೋಡ್ತಾ ಇರ್ಬೋದು, ಎಲ್ಲ ಕರೆಕ್ಟಾಗಿ ಆಯಿತು. ಬೆಲ್ಟ್ ಪಟ್ಟಿ ಮಾತ್ರ ನೀವು ಸ್ಟ್ರೈಟೇ ತೊಗೊಬೇಕು, ಕ್ರಾಸ್ ಎಲ್ಲ ತೊಗೊಳಂಗಿಲ್ಲ ಫ್ರೆಂಡ್ಸ್, ಮೊದಲೇ ಹೇಳಿದ್ದೀನಿ.
ನೋಡಿ, ಬೆಡ್ ಪಟ್ಟಿ ಕೂಡ ರೆಡಿ ಆಯಿತು. ನೋಡಿ, ಈ ರೀತಿ ಇದರೊಳಗೆ ನಾನು ಡೋರಿ ಮಾಡ್ತೀನಿ, ಡೋರಿಗಾಗುತ್ತೆ. ಇದು ಸಿಂಗಲ್ ಪಟ್ಟಿ. ಡಬಲ್ ಪಟ್ಟಿ ಏನು ಮಾಡಬೇಕು, ನಮ್ಮ ಈ ಕಡೆ ಇರಬಾರ್ದು ಬಟ್ಟೆ, ಲೈನಿಂಗ್ ಈ ಕಡೆ ಇರಬಾರ್ದು, ಮಧ್ಯದಲ್ಲಿ ಮಾತ್ರ ಸ್ಟಿಫ್ ಆಗಿರಲಿ ಅಂತ ತೊಗೊಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಆ ಕಡೆ ಈ ಕಡೆ ತೆಗೆದುಕೊಂಡ್ರೆ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದಾಗ ತುಂಬ ದಪ್ಪ ಆಗ್ಬಿಟ್ಟು ಬಟ್ಟೆ ಸರಿ ಬರಲ್ಲ. ಸೆಂಟ್ರಲ್ ಮಾತ್ರನೇ ನಮಗೆ ಸ್ಟಿಫ್ ಆಗಿರಬೇಕು, ಆ ಕಡೆ ಈ ಕಡೆ ಏನು ಬೇಡ. ನೋಡಿ, ಈ ರೀತಿ ಎಲ್ಲವೂ ಕೂಡ ನಮ್ಮದು ರೆಡಿ ಆಯಿತು. ಬೆಲ್ಟ್ ಪಟ್ಟಿ ಆಗಿರ್ಬೋದು. ನೋಡಿ, ಇದು ಬಂದು ತೋಳು. ತೋಳಿಗೆ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾ ಇದಕ್ಕೆ ಅಟ್ಯಾಚ್ ಮಾಡ್ತೀನಿ, ಲೈನಿಂಗಿಗೆ ಅಟ್ಯಾಚ್ ಮಾಡ್ತೀನಿ, ಮೇನ್ ಫ್ಯಾಬ್ರಿಕ್ಕಿಗೆ ಇಲ್ಲ. ಇದಾಯಿತು. ಇದು ಬಂದು ನನ್ನ ಬೆಲ್ಟ್ ಪಟ್ಟಿ, ಬೆಲ್ಟ್ ಪಟ್ಟಿ. ಇದು ಬಂದು ಫ್ರಂಟ್ ಪಾರ್ಟು. ನೋಡಿ, ಇದು ಬಂದು ಬ್ಯಾಕ್ ಪಾರ್ಟು. ನೀವು ಪ್ಲೈನ್ ಬ್ಲೌಸ್ ಆದರೂ ಸೇಮ್ ಮೆಥಡ್ ಫಾಲೋ ಮಾಡಿ, ಲೈನಿಂಗ್ ಆದರೂ ಸೇಮ್ ಮೆಥಡು ಫಾಲೋ ಮಾಡಿ. ನೋಡಿ, ಇದು ಬಂದು ಕಟೋರಿ ಪೀಸು ಅಷ್ಟೇ ಫ್ರೆಂಡ್ಸ್, ಏನಿಲ್ಲ. ಇಲ್ಲಿ ಏನಿದೆಯೋ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಆಮೇಲೆ ಸ್ಟಿಚ್ ಎಲ್ಲ ಆದಮೇಲೆ ನೀಟಾಗಿ ಕಟ್ ಮಾಡಿ ತೆಗೆದ್ರೆ ಆಯಿತು. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ Katori blouse lining blouse cutting ಮಾಡೋದು ಅಂತ. ಇದು ಫುಲ್ಲು ನಾನು ಹಿಂಗೆ ಇಟ್ಟಿರ್ತೀನಿ ಫ್ರೆಂಡ್ಸ್, ಯಾವ ಪೀಸನ್ನು ಕೂಡ ನಾನು ಬಿಸಾಕಲ್ಲ. ಲಾಸ್ಟ್ಗೆ ಎಲ್ಲ ಸ್ಟಿಚ್ ಆದಮೇಲೆ ಮಾತ್ರನೇ ಬಿಸಾಕ್ತೀನಿ. ಅಕಸ್ಮಾತ್ ನಮ್ಗೆ ಏನಾದರೂ ಒಂದು ಚೂರು ಚೂರು ಬಟ್ಟೆ ಎಲ್ಲನ ಶಾರ್ಟೇಜ್ ಯಾವ್ದಕ್ಕೂ ಬರಲ್ಲ, ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀವಿ, ಆದರೂ ನೀವು ಇಟ್ಕೊಂಡಿರ್ರಿ, ಲಾಸ್ಟ್ಗೆ ಬಿಸಾಕ್ಬೇಕಾಗತ್ತೆ. ನೋಡಿದ್ರಲ್ವಾ ಯಾವ ರೀತಿ Katori lining blouse paper cutting ಮಾಡಿಬಿಟ್ಟು ಮಾಡಿದಾಗ ನಿಮ್ಗೆ ಕನ್ಫ್ಯೂಸ್ ಆಗಿದೆಯಾ ಅಂತ ನನಗೆ ಗೊತ್ತಿಲ್ಲ, ನಾನು ಕರೆಕ್ಟಾಗಿ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲೆಲ್ಲಿ ಸಿಗುತ್ತೆ ಈ ಥರ ಆದಾಗ ಮಾತ್ರ, ಫ್ಲವರ್ಸ್ ಆದಾಗ ನಾವು ಇದು ಮಾಡಬೇಕಾಗತ್ತೆ. ನಾರ್ಮಲ್ ಪ್ಲೈನ್ ಇದ್ದಾಗ ಆರಾಮಾಗಿ ಟಕ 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 ಅಂತ ಇಟ್ಬಿಟ್ಟು ಎಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಬೋದು, ಅದೇನು ತೊಂದರೆ ಬರಲ್ಲ. ಫ್ಲವರ್ಸ್ ಇದ್ದಾಗ ನಾವು ನೋಡ್ಕೊಂಡು ನೋಡ್ಕೊಂಡು ಕಟ್ ಮಾಡಬೇಕಲ್ಲ, ಹಂಗಾಗಿ ಟೈಮ್ ತೊಗೊಂತು ಅಷ್ಟೇನೆ. ಫ್ಲವರ್ದು ಗೊತ್ತಾಗಲಿ ನಿಮಗೆ. ಪ್ಲೈನ್ದು ಆರಾಮಾಗಿ ಪೇಪರ್ ಏನಿದೆಯೋ ಎಲ್ಲಿ ಮಾತ್ರ ಹೆಚ್ಚಿಸ್ಕೊಬೇಕು ಅಂತ ತೋರಿಸಿದ್ದೀನಿ, ಅದನ್ನು ಬಿಟ್ಟರೆ ಎಲ್ಲೂ ಹೆಚ್ಚಿಸ್ಕೊಳಕ್ ಹೋಗ್ಬೇಡಿ. ನಾವು ಆಲ್ಮೋಸ್ಟ್ ಎಲ್ಲ ತೊಗೊಂಡಿರ್ತೀವಿ, ಕಟೋರಿನಲ್ಲಿ ಎಲ್ಲ ತೊಗೊಂಡಿರ್ತೀವಿ, ಆದರೆ ಮೇಯ್ನ್ ಬಾಡಿ ಪಾರ್ಟಲ್ಲಿ ಮಾತ್ರ ಒಂದು ಕಡೆ ತೊಗೊಂಡಿರಲ್ಲ, ಅದಕ್ಕೆ ತೊಗೊಳ್ಳಿ ಅಷ್ಟೇ, ಇನ್ನೇನಿಲ್ಲ. Thank you friends.